Audio Jungle.
ಚನ್ನರಾಯಪಟ್ಟಣ ಪುರಸಭಾ ಅಧ್ಯಕ್ಷರಾದ ಬನಶಂಕರಿರಘು ಹಾಗೂ ಉಪಾಧ್ಯಕ್ಷರಾದ ರಾಣಿಕೃಷ್ಣ ಅವರಿಗೆ ಪಟ್ಟಣದ ಗಾಂಧಿ ಸರ್ಕಲ್ನಲ್ಲಿರುವ ರಾಯರ ರಂಗಮಂದಿರದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ರಾಯರ ರಂಗಮಂದಿರದ ಮುಖ್ಯಸ್ಥರಾದ ಎಂಕೆ ಪ್ರಕಾಶ್ ಮಾತನಾಡಿ, ಪಟ್ಟಣದ ಮೊದಲ ಪ್ರಜೆ ಮತ್ತು ಎರಡನೇ ಪ್ರಜೆಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ಯಾವಾಗಲೂ ಇರಲಿ ಎಂದು ಶುಭ ಹಾರೈಸಿದರು. ನಗರದ ಪುರಸಭೆಯ ಅಧ್ಯಕ್ಷ, ಉಪಾಧ್ಯಕ್ಷ ಇಬ್ಬರೂ ಸಹ ಮಹಿಳೆಯರೇ ಆಗಿದ್ದು ತುಂಬಾ ಸಂತೋಷದ ವಿಚಾರ. ನಿಮ್ಮ ಅಧಿಕಾರದಲ್ಲಿ ಅಧಿಕಾರ ಅವಧಿಯಲ್ಲಿ ನಗರದಲ್ಲಿ ಮಾದರಿ ಅಭಿವೃದ್ಧಿ ಕೆಲಸಗಳನ್ನು ಮಾಡಿ ಎಂದು ಸಲಹೆ ನೀಡಿದರು. ರಾಯರ ರಂಗಮಂದಿರಕ್ಕೆ ನಿಮ್ಮ ಸಂಪೂರ್ಣ ಸಲಹೆ ಸಹಕಾರ ಇರಲಿ ಎಂದು ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷರಾದ ಬನಶಂಕರಿರಘು, ಉಪಾಧ್ಯಕ್ಷರಾದ ರಾಣಿಕೃಷ್ಣ, ಪುರಸಭಾ ಮಾಜಿ ಉಪಾಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಲಕ್ಷ್ಮಿ, ರಾಯರ ರಂಗಮಂದಿರದ ಮುಖ್ಯಸ್ಥರಾದ ಕೆಆರ್ ಅನಿತಾ, ಎಂಕೆ ಪ್ರಕಾಶ್, ರಾಯರ ಭಕ್ತರಾದ ಜಗದೀಶ್, ರಂಗಸ್ವಾಮಿ, ಸಣ್ಣಪ್ಪ, ಯೋಗೇಶ್, ಅರುಣ್, ಶ್ರುತಿ, ರಾಣಿ ಸೇರಿದಂತೆ ರಾಯರ ಭಕ್ತರು ಹಾಜರಿದ್ದರು. T V forty six Malenadu News, Channarayapatna.